ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಕತೆ ಹೆಸರು ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಎಪಿಸೋಡ್ 75. ರಜತ್ ಧೃತಿ ನಿಜ ಅರಿತ ಇಶಾನ್ ರಿಷಿ ಜೊತೆ ಸೇರಿ ಧೃತಿಯನ್ನು ಅಪಹರಿಸಿದ್ದ. ರಜತ್ ಸರಿಯಾದ ಸಮಯಕ್ಕೆ ಬಂದು ರಿಷಿಯನ್ನು ಕೊಂದು ಇಶಾನ್ ಜೊತೆ ಹೊಡೆದಾಡುವಾಗ ಅಲ್ಲಿಗೆ ಬಂದ ರಾಜಶೇಖರ್ ಕಣ್ಣಿಗೆ ರಜತ್ ಎದೆಯ ಮೇಲಿನ ಅಚ್ಚೆ ಕಂಡಿತು. ಅಪ್ಪ ಎಂದು ತಬ್ಬಿ ಅಳುವ ನಾಟಕ ಆಡುತ್ತಿದ್ದವಳು ತಿರುಗಿಸಿ ಒಮ್ಮೆಲೆ ಅವಳ ಕುತ್ತಿಗೆಗೆ ಚಾಕು ಹಿಡಿದ ರಾಜಶೇಖರ್. ನಿಲ್ಲಿಸೋ ರಜತ್ ಅಬ್ಬರಿಸಿದ. ಅಪ್ಪ ನಾನ್ ನಾನ್ ಎಂದು ಮಾತನಾಡುತ್ತಿದ್ದವಳ ಬಾಯಿ ಮುಚ್ಚಿ, ನಿಮ್ಮ ನಾಟಕ ತಿಳಿದ ರಿಷಿಯನ್ನು ಕೊಂದು ಇಶಾನ್ನನ್ನು ಕೊಲ್ಲುವ ಹುನ್ನಾರವ? ನನ್ನ ಸಾಮ್ರಾಜ್ಯದ ಪತನ ಮಾಡಲು ನೀವಿಬ್ಬರು ಬಂದಿದ್ದೀರಾ? ವಾವ್! ಆದರೆ ಇಂದು ನಿಮ್ಮಿಬ್ಬರ ಅಂತ್ಯ ಆಗುತ್ತೆ. ಈ ಬಾರಿ ನಿಮ್ಮಿಬ್ಬರ ದೇಹ ಹಾಗೆ ಬಿಟ್ಟು ತಪ್ಪು ಮಾಡಲ್ಲ, ನಾನೇ ಸುಟ್ಟು ಬಿಡುವೆ ಎಂದವ ಅವಳ ಕತ್ತಿಗೆ ಚಾಕು ಒತ್ತಲು ಆ ಚಾಕು ಅವನ ಅಂಗೈಯನ್ನು ಸೀಳಿತ್ತು. ಪ್ರತಿ ಬಾರಿ ಅನ್ಯಾಯವೇ ಗೆಲ್ಲಲ್ಲ ರಾಜಶೇಖರ್, ನಿನ್ನ ಮೋಸದ ಬೆಲೆ ಅರೆತ ಅಸಹಾಯಕರಾಗಿ ನಿಲ್ಲೋಕೆ ನಾನು ಹಳೆ ಧೃತಿಯಲ್ಲ ರಜತ್. ಸೇಡಿನ ಪರ್ವತವನ್ನೇ ಇಟ್ಟುಕೊಂಡಿರುವ ಒಬ್ಬ ಮಗನನ್ನು ಕಳೆದುಕೊಂಡಿರುವ ಅಪ್ಪ ಅಮ್ಮ ಎಂದ ರಜತ್ ಅವನ ಹೊಟ್ಟೆಗೆ ಚಾಕು ತೂರಿದ. ನೀನು ಇಷ್ಟು ಬೇಗ ಸಾಯಬಾರ್ದು, ನೀನು ನಮಗೆ ಕೊಟ್ಟ ಎಲ್ಲ ಹಿಂಸೆಗಳಿಗೂ ಲೆಕ್ಕ ಇಟ್ಟಿರುವೆ, ಇಲ್ಲೇ ಇರು, ನಿನ್ನ ಅಪ್ರಯೋಜಕ ಮಗನಿಗೊಂದು ಅಂತ್ಯ ಕಾಣಿಸುವೆ ಎಂದ ರಜತ್ ರಾಜಶೇಖರ್ನನ್ನ ನೆಲದ ಮೇಲೆ ಬಿಟ್ಟು ಇಶಾನ್ ನಡೆದತ್ತ. ಪ್ಲೀಸ್ ಬಿಟ್ಟು ಬಿಡು, ಇಲ್ಲಿಂದ ದೂರ ಹೋಗಿ ಜೀವನ ಮಾಡ್ಕೊಳ್ತೀನಿ ಪ್ಲೀಸ್ ಎಂದು ಕಾಲಿಗೆ ಬೀಳಲು ಎರಗಿದ ಇಶಾನ್. ಇದೇ ಬುದ್ಧಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಡ್ರಗ್ ಕೊಡುವಾಗ ಇರಲಿಲ್ವಾ? ಅವರ ತಂದೆ ತಾಯಿ ಅವರನ್ನು ನೋಡಿ ಸಂಕಟ ಪಡುವಾಗ ಇರಲಿಲ್ವಾ? ನಿನ್ನನ್ನು ಯಾಕೆ ಗುಂಡಿಕ್ಕಿ ಕೊಲ್ಲಲಿಲ್ಲ ಗೊತ್ತಾ? ಯಾವ ಡ್ರಗ್ ಕೊಟ್ಟು ಅದೆಷ್ಟೋ ಅಮಾಯಕ ಜೀವಗಳ ಬಲಿ ತೆಗೆದುಕೊಂಡೆಯೋ ಇಂದು ಅದೇ ಡ್ರಗ್ಗಿಂದ ನಿನ್ನ ಜೀವ ಬಲಿಯಾಗಬೇಕು ಎಂದವ ತನ್ನ ಪಾಕೆಟ್ನಲ್ಲಿದ್ದ ಒಂದು ಡ್ರಗ್ ಪ್ಯಾಕ್ ತೆಗೆದು ಅವನ ಕೈಗಿತ್ತ. ಬೇಡ ರಜತ್, ಇದು ಓವರ್ ಡೋಸ್ ಇದೆ, ಇದು ಬ್ಯಾನ್ ಆಗಿರೋ ಡ್ರಗ್, ಇದನ್ನು ತೆಗೆದುಕೊಂಡ್ರೆ ಬಾಡಿಲಿರೋ ಎಲ್ಲ ಪಾರ್ಟ್ ಒಂದೊಂದೇ ಕೆಲಸ ನಿಲ್ಲುತ್ತೆ, ಪ್ಲೀಸ್ ಇದರ ಬದಲು ಗನ್ ತೆಗೆದುಕೊಂಡು ಸುಟ್ಟು ಬಿಡು ಭಯದಿಂದ ರಜತ್ನ ಕಾಲು ಹಿಡಿದ ಇಶಾನ್. ಹೋ, ಇವಾಗ ಗೊತ್ತಾಯ್ತಾ ಇದೆಯಾ? ಇದೇ ಡ್ರಗ್ನ ನಿಮ್ಮ ಗ್ರೂಪಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ತಾಯ್ತ ರೂಪದಲ್ಲಿ ಕೊಟ್ಟು ಅವರು ಸಿಕ್ಕಿಕೊಂಡಾಗ ಅದನ್ನೇ ತೆಗೆದುಕೊಂಡು ಸಾಯಬೇಕು ಅಂತ ರೂಲ್ಸ್ ಮಾಡಿದ್ರಲ್ಲ, ಆಗ ಇವಾಗ ನೀನೇ ತಿಂದರೆ ಸರಿ ಇಲ್ಲ, ನಾನು ಇನ್ನೂ ಒಂದು ಪ್ಯಾಕ್ ಹೆಚ್ಚಿಗೆ ತಿನ್ನಿಸುವೆ ರಜತ್ ಎಂದಾಗ ಭಯದಲ್ಲಿ ಇದ್ದ ಒಂದು ಪ್ಯಾಕ್ ಪೂರ ಬಾಯಿಗೆ ಹಾಕಿಕೊಂಡ ಇಶಾನ್. ಅಯ್ಯೋ ರಜತ್ ಬೇಡ ಅಂತ ಹೇಳು, ಇಶಾನ್ ತಿನ್ಬೇಡ್ವೋ, ಅಯ್ಯೋ ರೀ ನೀವಾದರೂ ಹೇಳಿ ಎಂದು ಗೋಳಾಡಿದಳು ದೇವಕಿ. ಗಂಡ ಮಗನ ಎಲ್ಲ ಕೆಟ್ಟ ಕೆಲಸಗಳಲ್ಲಿ ಸಾಥ್ ಕೊಟ್ಟೆಯಲ್ಲ, ಅವರಿಬ್ಬರ ದಾರುಣ ಸಾವೇ ನಿನಗೆ ಕೊಡೋ ಶಿಕ್ಷೆ ಎಂದವ ಧೃತಿಯನ್ನು ಬಳಸಿ ನಿಂತ. 5 ನಿಮಿಷದಲ್ಲೇ ಅವನ ದೇಹದ ಅಂಗಾಂಗಗಳ ಮೇಲೆ ಪ್ರಭಾವ ಬೀರಿತ್ತು ಆ ಡ್ರಗ್. ಹೊಟ್ಟೆಯಿಂದ ಶುರುವಾದ ಸಂಕಟ ಮೈಯೆಲ್ಲ ಆವರಿಸಿ ಅವ ಚೀರಾಡುವಾಗ ಅವನ ಬಳಿ ಓಡಿದಳು ದೇವಕಿ. ಇಶಾನ್, ಇಶಾನ್ ಕಣ್ಬಿಡೋ, ಏನಾಗ್ತಿದೆಯೋ ಮಗನೇ, ನೋಡೋ ಇಲ್ಲಿ ಇಶಾನ್ ಎಂದವರು ಅವನ ಕೆನ್ನೆ ತಟ್ಟಿದರು. ಮುಂದೈದು ನಿಮಿಷದಲ್ಲಿ ಅವನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು.
ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ರಜತ್ ಎಂದ ದೇವಕಿ ಅಲ್ಲೇ ಬಿದ್ದಿದ್ದ ಚಾಕು ಕೈಗೆತ್ತಿಕೊಂಡಳು. ಅಷ್ಟರಲ್ಲೇ ಅವಳ ಕೂದಲು ಹಿಡಿದು ಕುರ್ಚಿ ಮೇಲೆ ಕೂರಿಸಿದ ಧೃತಿ, ಇಲ್ಲಿಯವರೆಗೂ ಅದೆಷ್ಟು ತಾಯಂದಿರು ನರಳಿದ್ದಾರೋ ನೀನು ನರಳಬೇಕು ಎಂದು ಅವರ ಕೆನ್ನೆಗೆ ನಾಲ್ಕಾರು ಏಟು ಕೊಟ್ಟು ಅವಳನ್ನು ಕಟ್ಟಿ ಹಾಕಿದಳು. ಇನ್ನು ನೀವು ರಾಜ್ಯದ ಮುಖ್ಯಮಂತ್ರಿ ಸದಾನಂದವರು ಆ ಪಟ್ಟಕ್ಕೆ ಬರಲು ಹಣ ಬೇಕಿತ್ತು, ಅದಕ್ಕೆ ಈ ನೀಚನ ಜೊತೆ ಕೈ ಜೋಡಿಸಿದ್ರಲ್ಲ, ಯಾರಿಗಾಗಿ ಈ ಜೀವನ? ಇರೋ 4 ದಿನ ಎಲ್ಲರಿಗೂ ಪ್ರೀತಿ ನೀಡಿ ಕೈಯಲ್ಲಿ ಆಗುವಷ್ಟು ಒಳ್ಳೆ ಕೆಲಸ ಮಾಡೋ ಬದಲು ಈ ಥರ ಅಡ್ಡದಾರಿಯಲ್ಲಿ ಹಣ ಸಂಪಾದನೆ ಮಾಡಿ ಏನು ಸಾಧಿಸ್ತೀರಾ? ಥೂ, ನಿಮ್ಮದು ಒಂದು ಜನ್ಮಾನ ಎಂದವ ತನ್ನ ಬಲಿಷ್ಠ ಕೈಗಳಿಂದ ಅವರ ಮೇಲೆ ಪ್ರಹಾರ ಮಾಡಿದ್ದ. ಅವರನ್ನು ಸಾಯುವಷ್ಟು ಹೊಡೆದ, ಆದರೆ ಕೊಲೆ ಮಾಡಲಿಲ್ಲ. ಆದರೆ ರಜತ್ಗೆ ತಿಳಿಯದಂತೆ ಅಲ್ಲಿ ನಡೆದ ಪ್ರತಿಯೊಂದು ವಿಷಯವೂ ಲೈವ್ ಹೋಗುತ್ತಿದೆ ಇನ್ಸ್ಟಾಗ್ರಾಮ್ನಲ್ಲಿ. ವಿಡಿಯೋ ಮಾಡಲೆಂದು ಫೋನ್ ತೆಗೆದ ಇಶಾನ್ ಗಾಬರಿಯಾಗಿ ಫೋನ್ ಕ್ಯಾಮ್ರಾ ಆನ್ ಮಾಡಿ ಬದಲು ಇನ್ಸ್ಟಾಗ್ರಾಮ್ ಕ್ಯಾಮ್ರಾ ಆನ್ ಮಾಡಿದ್ದ. ರಜತ್ ಕಂಡ ಭಯದಲ್ಲಿ ಅದು ಲೈವ್ ಹೋಗಿದೆ. ಈಗ ರಜತ್ ಧೃತಿಯ ಸಾಹಸ ಎಲ್ಲರೂ ನೇರವಾಗಿ ನೋಡುತ್ತಿದ್ದಾರೆ. ಜೊತೆಗೆ ರಾಜಶೇಖರ್ ಮತ್ತವನ ಕಡೆಯವರ ಕೆಟ್ಟ ಕೆಲಸಗಳನ್ನು. ಈಗ ನಿಮ್ಮ ಟರ್ನ್ ರಾಜಶೇಖರ್, ಲೆಕ್ಕನ ಎಲ್ಲಿಂದ ಶುರು ಮಾಡೋದು ಎಂದು ಗಲ್ಲದ ಮೇಲೆ ಕೈ ಇಟ್ಟು ಯೋಚಿಸಿದವ. ಮೊದಲು ನನ್ನ ಅಪ್ಪ ಅಮ್ಮನನ್ನ ಕೊಂದಿದ್ದು ಅದಕ್ಕೆ ಎಂದವ ಅವನ ಎರಡು ಕೈಗಳ ಮೇಲೆ ಕಾಲನ್ನಿಟ್ಟು ತೊಳೆದ. ಗಾಯವಾದ ನಂತರ ಕಾಲು ತೆಗೆದು ಈಗ ಧೃತಿಯನ್ನ ಅವರಪ್ಪ ಅಮ್ಮನಿಂದ ದೂರ ಮಾಡಿದ್ದು ಎಂದು ಎರಡು ಕಾಲ್ಗಳ ಮೇಲೆ ಪ್ರಹಾರ ಮಾಡಿದ. ಈಗ ಈಶ್ವರಿಯವರನ್ನ ಕೊಲೆ ಮಾಡಿದ್ದು ಎಂದು ಅವನ ಮೂಗು ಅಪ್ಪಚ್ಚಿ ಮಾಡಿದ. ಸಾಕು ಕಣೋ ರಜತ್, ನಿನ್ನ ಕೈ ಮುಗಿತೀನಿ, ಬಿಟ್ಟುಬಿಡೋ, ನೋವು ತಡೆಯೋಕ್ಕಾಗ್ತಿಲ್ಲ ಎಂದರು ನರಳಾಡುವ ನೋಡಿ ನಕ್ಕವ. ಇನ್ನು ಎಷ್ಟೊಂದು ಇದೆ ತಡಿ ಎಂದವ ಅಲ್ಲೇ ಇದ್ದ ಡ್ರಗ್ ತೆಗೆದು ಅವನ ಗಾಯಗಳ ಮೇಲೆ ಸುರಿದ. ಇದು ಎಷ್ಟೋ ಜನರ ಹೊಟ್ಟೆ ಮೇಲೆ ಹೊಡೆದಿದ್ದಕ್ಕೆ, ತಂದೆ ತಾಯಿಗಳ ಮುಂದೆ ಅವರ ಮಕ್ಕಳ ನರಳಾಡಿಸಿದ್ದಕ್ಕೆ ಎಂದ. ಉರಿ ತಾಳಲಾರದೆ ರಾಜಶೇಖರ್ ನರಳುವಾಗ ಮುಖ ಮುಚ್ಚಿಕೊಂಡಳು ಧೃತಿ. ಧೃತಿ, ಈಗ ನಿನ್ನ ಸರದಿ. ಒಡಲೊಳಗೆ ಬೆಚ್ಚಗೆ ಕುಳಿತಿದ್ದ ನಮ್ಮ ಮಗುವನ್ನು ಕೊಲೆ ಮಾಡಿದ್ದಕ್ಕೆ ನೀನು ಯಾವ ಶಿಕ್ಷೆ ಕೊಟ್ಟರೂ ಸರಿ ಎಂದವ ಅವಳೆದುರು ಕೈಕಟ್ಟಿ ನಿಂತ. ನಮ್ಮನ್ನು ಕೊಲ್ಲುವ ಮೊದಲು ಏನೋ ಹೇಳಿದ್ದೆ ನೀನು, ಸಾಯೋ ಮುನ್ನ ಎಲ್ಲ ತಿಳ್ಕೊಂಡು ಹೋಗು ಅಂತಲಾ. ಈಗ ಹೇಳುವೆ, ನೀನು ಕೇಳಿಕೊಂಡು ಹೋಗು. ನಾನು ಹುಟ್ಟಿರುವುದೇ ರಜತ್ಕಾಗಿ, ಅವರಿರುವುದೇ ನನಗಾಗಿ, ನನ್ನ ಉಸಿರು ಅವರ ಹೃದಯದ ಬಡಿತ ನಾನು, ನಮ್ಮಿಬ್ಬರ ಜೀವ ಇರುವುದೇ ಇನ್ನೊಬ್ಬರಿಗಾಗಿ. ಆದರೆ ನಿನ್ನಿಂದ ನಾನು ಕಳೆದುಕೊಂಡದ್ದು ತುಂಬ ಇದೆ. ಮೊದಲು ತಂದೆ ತಾಯಿ ಪ್ರೀತಿ, ನಂತರ ಸ್ವತಂತ್ರ, ನನ್ನ ಮಾವನ ಪ್ರೀತಿ, ಈಗ ಮಗು. ನಾನು ಹೇಗೆ ಬದುಕಿದೆ ಅಂತ ತಿಳಿದೆ ಅಲ್ವಾ? ಆದರೆ ನಿನ್ನ ನಿರ್ನಾಮ ಮಾಡೋದಕ್ಕಾಗಿಯೇ ಎಲ್ಲ ನೆನಪಿದ್ದರೂ ಏನೂ ನೆನಪಿಲ್ಲದ ಹಾಗೆ ನಟಿಸಿದ್ದು.
ತಾಯಿಯಷ್ಟು ಪ್ರೀತಿ ನೀಡುವ ವೈದೇಹಿ ಅಮ್ಮನನ್ನ ಸ್ಥಿತಿ ನೋಡಿ ಕಣ್ಣೀರು ಹಾಕಿದರು. ಕಲ್ಲು ಮನಸ್ಸು ಮಾಡಿಕೊಂಡಿತು. ಅವರಿಗೆ ಗೊತ್ತು ನೀನು ನನ್ನ ಕೊಲ್ಲುವಾಗ ನಾನು ಗರ್ಭಿಣಿಯಾಗಿದ್ದೆ ಅಂತ. ಆದರೆ ಅವರು ನನ್ನೆದುರು ಎಂದೂ ಹೇಳಲಿಲ್ಲ, ಮತ್ತೆಲ್ಲಿ ನಾನು ಕುಗ್ಗಿ ಹೋಗುತ್ತೇನೋ ಅಂತ. ಆದರೆ ಈ ಒಂದು ವರ್ಷ ನಾನೆಷ್ಟು ನೊಂದಿದ್ದೇನೆ ಗೊತ್ತಾ? ತೂ ಪಾಪಿ, ಹೆತ್ತ ಮಗಳಂತೆ ಇದ್ದ ನನ್ನ ಜೀವನಾನೇ ಕೇವಲ ಆಸ್ತಿಗಾಗಿ ಆಸೆಪಟ್ಟು ಈ ಥರ ಮಾಡಿದ ನಿಂಗೆ ಇನ್ನು ಬೇರೆ ಯಾರ ಜೀವ ಲೆಕ್ಕಕ್ಕೆ ಇಲ್ಲವಾ ಎಂದವಳು ಕಣ್ಣೀರು ಒರೆಸಿಕೊಂಡು, ರಜತ್, ಇವರಿಗೆ ಕೇವಲ ಶಿಕ್ಷೆ ಕೊಟ್ಟರೆ ಮತ್ತೆ ಇಂಥವರು ಹುಟ್ಟಿ ಬರ್ತಾನೆ ಇರ್ತಾರೆ. ಎಷ್ಟೋ ಅಂಗಡಿಗಳಲ್ಲಿ, ಬುಕ್ ಸ್ಟೋರ್ಗಳಲ್ಲಿ, ಅಷ್ಟೇ ಯಾಕೆ ಕಾಲೇಜ್ಗಳಲ್ಲೂ ಡ್ರಗ್ ಸಪ್ಲೈ ಆಗ್ತಾ ಇರೋದೇ ಇಂಥವರಿಂದ. ಮಾದಕ ವ್ಯಸನಗಳ ದೂರ ಇಡಿ ಅಂತ ಬೊಬ್ಬೆ ಹೊಡೆಯೋ ಇಂಥ ರಾಜಕಾರಣಿಗಳೇ ಇದಕ್ಕೆ ಕೈ ಜೋಡಿಸುತ್ತಾರೆ. ಇಂದು ಇವರಿಬ್ಬರಿಗೂ ನಾವು ಕೊಡೋ ಶಿಕ್ಷೆ ಎಲ್ಲ ವಂಚಕರಿಗೂ ಶಿಕ್ಷೆಯಾಗಬೇಕು. ನಾನು ಇನ್ನೂ 2 ತಿಂಗಳು ಮಗುವನ್ನು ಕಳೆದುಕೊಂಡು ಇಷ್ಟು ನರಳುವಾಗ ವಯಸ್ಸಿಗೆ ಬಂದ ತಮ್ಮ ಮಕ್ಕಳು ಯಾವುದೋ ಪುಡಿ ತೆಗೆದುಕೊಂಡು ಅವರ ಮುಂದೆಯೇ ವಿಚಿತ್ರವಾಗಿ ವರ್ತಿಸುವಾಗ ಅಥವಾ ಆ ಡೋಸ್ ಜಾಸ್ತಿಯಾಗಿ ಪ್ರಾಣ ಬಿಡುವಾಗ ಅವರೆಷ್ಟು ನೊಂದಿರುತ್ತಾರೋ. ಇಂದಿಗೆ ಆ ಎಲ್ಲ ತಂದೆ ತಾಯಿಯ ಕಣ್ಣೀರಿಗೆ ಶಾಪ ಇವರಿಗೆ ಮುಟ್ಟಲೇಬೇಕು. ಇಂದಾಗೆ ಈ ಡ್ರಗ್ ಜಾಲನೆ ಕೊಲೆಯಾಗಬೇಕು ಎಂದ ಧೃತಿ ರೋಷಾವೇಶದಿಂದ ರಜತ್ ಕೈಯಲ್ಲಿನ ಗನ್ ತೆಗೆದುಕೊಂಡು ರಾಜಶೇಖರ್ ಎದೆಗೆ ಗುರಿಯಿಟ್ಟಳು. ಬೇಡ, ಇಲ್ಲಿಯೇ ಇವನನ್ನು ಕೊಂದರೆ ಇವನ ಅಂತ್ಯಕ್ಕೆ ಬೆಲೆ ಇರಲ್ಲ. ಇವನನ್ನು ಎಳೆದುಕೊಂಡು ಬನ್ನಿ, ನಡು ರೋಡಿನಲ್ಲಿ ಇವನನ್ನು ಅಂತ್ಯ ಮಾಡೋಣ ಎಂದಳು. ಅವಳ ಮಾತನ್ನ ವಿಧಿಯ ವಿದ್ಯಾರ್ಥಿ ಥರ ಕೇಳಿದವ ಮುಖ್ಯಮಂತ್ರಿ ರಾಜಶೇಖರ್ ಎಳೆದುಕೊಂಡು ಹೊರಟರೆ ಅವನ ಹಿಂದೆ ದೇವಕೈಯನ್ನು ಎಳೆದುಕೊಂಡು ಹೊರಟಳು ಧೃತಿ. ಇಬ್ಬರು ಬಂದದ್ದು ಜನ ಓಡಾಡುವ ಇರುವ ಬೆಂಗಳೂರಿನ ಪ್ರತಿಷ್ಠ ನಗರ ವೃತ್ತಕ್ಕೆ. ಅಲ್ಲಿರುವವರೆಗೂ ಬಂದ ತಕ್ಷಣ ಅವರನ್ನು ಕಾರನ್ನು ಸುತ್ತುವರೆದರು ಜನರು. ಅವರು ಅಲ್ಲಿಂದ ಹೊರಟಿದ್ದೇ ಯುವಜನತೆ ಎಲ್ಲ ಗುಂಪಾಗಿ ಮೇನ್ ವೃತ್ತದಲ್ಲಿ ಕಾಯುತ್ತಿದ್ದರು. ನೋಡಿ, ಇಂಥ ಜನರ ಸ್ವಾರ್ಥಕ್ಕೆ ನಿಮ್ಮ ಅಮೂಲ್ಯವಾದ ಜೀವವನ್ನು ಹಾಳು ಮಾಡ್ಕೋಬೇಡಿ. ಯುವಜನರೇ ನಮ್ಮ ದೇಶಕ್ಕೆ ಶಕ್ತಿ. ನೀವೇ ಮಾದಕ ವ್ಯಸನಗಳ ದುರಾಸರಾದರೆ ಇಂಥವರು ನಮ್ಮ ದೇಶದ ನಮ್ಮನ್ನು ಸೇರಿಸಿ ಮತ್ತೆ ಮಾರಿಬಿಡುತ್ತಾರೆ. ಎಲ್ಲರೂ ಎಚ್ಚೆತ್ತಿಕೊಳ್ಳಿ. ಇನ್ನು ಮುಂದೆ ಯಾರೇ ಡ್ರಗ್ ಮಾರಾಟ ಮಾಡಲು ಬಂದರೂ ಹತ್ತಿರದ ಪೊಲೀಸ್ ಸ್ಟೇಷನ್ ಅಥವಾ ನನ್ನ ನಂಬರ್ಗೆ ಕಾಲ್ ಮಾಡಿ. ಇಂಥವರನ್ನು ಸಣ್ಣದರಲ್ಲಿ ಸದೆಬಡಿಬೇಕು ಎಂದವ ಅಲ್ಲೇ ಇದ್ದ ಮಹಾನುಭಾವ ಸ್ಟ್ಯಾಚು ಮುಂದೆ ರಾಜಶೇಖರ್ನ ನಿಲ್ಲಿಸಿದ. ಕಲ್ಲಿನ ಏಟುಗಳು ಬೀಳತೊಡಗಿದವು. ಇನ್ನು ತಾಳೆನು ಎಂಬಂತೆ ಅವ ಕುಸಿಯುವಾಗ ಅವನ ಎದೆ ಸಿಡಿತು ಧೃತಿಯ ಕೈಯಲ್ಲಿದ್ದ ಗನ್ನಿಂದ ಹೋದ ಬುಲೆಟ್. ಒಡೆಯನೆ ಅವನ ರಕ್ತ ಇಬ್ಬರ ಮುಖಕ್ಕೂ ಎರಚಿತ್ತು. ನಂತರ ಅವಳ ಕೈಯಿಂದ ಗನ್ ತೆಗೆದುಕೊಂಡು ಮುಖ್ಯಮಂತ್ರಿ ಎದೆಗೆ ಹೊಡೆದ ರಜತ್. ಅಲ್ಲಿಗೆ ಅವರಿಬ್ಬರ ಜೀವನ ಅಷ್ಟೇ ಅಲ್ಲ, ಎಷ್ಟೋ ವಿದ್ಯಾರ್ಥಿಗಳ ಮಾರಕ ಆಗಿದ್ದ ಒಂದು ಹುಳು ಸತ್ತು ಹೋಗಿತ್ತು. ಆದರೆ ಇನ್ನೂ ಅನೇಕರಿದ್ದಾರೆ. ಅವರತ್ತ ಬಂದಂತೆ ನಿರಂಜನ್ ಆ್ಯಂಡ್ ಟೀಮ್ ಒಂದು ಕಡೆ, ಚಂದ್ರು ಆ್ಯಂಡ್ ಟೀಮ್ ಒಂದು ಕಡೆ ರಾಜಶೇಖರ್ನ ಎಲ್ಲ ಮೂಲಗಳನ್ನು ನಾಶ ಮಾಡಿ ಅಲ್ಲಿ ಸಿಕ್ಕವರ ಅರೆಸ್ಟ್ ಮಾಡಿದ್ದರು. ನಂತರ ಕಾನೂನಿನ ಪ್ರಕಾರ ರಜತ್ ಧೃತಿ ತಾವೇ ಶರಣಾದರು. ಆದರೆ ಅವರನ್ನು ಬಿಡುವಂತೆ ಇಡೀ ಯುವ ಜನತೆ ಪ್ರೊಟೆಸ್ಟ್ ಮಾಡುತ್ತಿತ್ತು. ಕೆಲವರು ಅವರಿಬ್ಬರ ಸ್ವಾರ್ಥಕ್ಕೆ ಸಮಾಜ ಸೇವೆ ಲೇಪನೆ ಮಾಡಿದ್ದಾರೆ ಅಂದರೆ ಇನ್ನು ಕೆಲವರು ತಮ್ಮ ಜೀವದ ಹಂಗು ತೊರೆದು ಆ ಹುಳಗಳನ್ನು ಹೊಸಕ್ಕೆ ಹಾಕಿದ್ದಾರೆ ಎಂದರು. ಆದರೆ ಆಗು ಹೋಗುಗಳ ಮಧ್ಯ ರಜತ್ ಧೃತಿಯನ್ನು ನ್ಯಾಯಾಂಗದ ಮುಂದೆ ನಿಲ್ಲಿಸಲಾಗಿತ್ತು.
ಅವರಿಬ್ಬರು ಬದುಕಿರುವ ವಿಷಯ ತಿಳಿದ ಅವರ ಸ್ನೇಹಿತರು ಕೋರ್ಟ್ ಬಳಿ ಓಡಿ ಬಂದರೆ ತನ್ನ ಸ್ನೇಹಿತನ ಕೇಸ್ ತಾನೇ ವಹಿಸಿಕೊಂಡಿದ್ದ ಆದೇಶ್. ಅವರಿಬ್ಬರ ಮಾತುಗಳು ಎಲ್ಲರಿಗೂ ಕೇಳುವಂತೆ ಹೊರಗೆ ದೊಡ್ಡ LED ವ್ಯವಸ್ಥೆಯಾಗಿತ್ತು. ಅವರ ಕೇಸ್ ವಿಚಾರಣೆಗೆ ಪ್ರತಿಯೊಂದು ಮನೆಯಲ್ಲೂ ಟಿವಿ ನೇರ ಪ್ರಸಾರ ಆಗುತ್ತಿತ್ತು. ರಜತ್ ಕಟಕಟೆಯಲ್ಲಿ ನಿಂತಿದ್ದ. ಧೃತಿ ಅವನ ಪಕ್ಕಕ್ಕೆ ನಿಂತಿದ್ದಳು. ಹೇಳಿ ರಜತ್, ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಕಾನೂನು ಕೈಗೆ ತೆಗೆದುಕೊಂಡಿದ್ದು ತಪ್ಪು ತಾನೇ? ನ್ಯಾಯಾಧೀಶರು ಪ್ರಶ್ನಿಸಿದರು. ಇಲ್ಲ ಮಹಾಸ್ವಾಮಿ, ನಾನು ತಪ್ಪು ಮಾಡಿಲ್ಲ. ಇದೇ ರಾಜಶೇಖರ್ಗೆ ಒಮ್ಮೆ ಎಚ್ಚರಿಕೆ ಕೊಟ್ಟು ಬಿಟ್ಟಿದ್ದಕ್ಕೆ ಇಂದು ನಾನು ನನ್ನ ಹೆಂಡತಿ ಈ ಸ್ಥಿತಿಯಲ್ಲಿ ಇರುವುದು. ಇನ್ನೂ ಅವನಿಗೆ ಕ್ಷಮೆ ನೀಡದಿದ್ದರೆ ಅಥವಾ ಅವನನ್ನು ಕಾನೂನಿಗೆ ಒಪ್ಪಿಸದಿದ್ದರೆ ಅವನನ್ನು ಜೈಲಿಗೆ ಇಟ್ಟು ಬಿಟ್ಟು ಊಟಿ ಕೊಡುತ್ತಿದ್ದಿರಿ. ಆದರೆ ಅವ ಮತ್ತೆ ಯಾವುದಾದ್ರೂ ಒಂದು ದಾರಿ ಆಯ್ಕೆ ಮಾಡ್ಕೊಳ್ತಾ ಇದ್ದ. ಈಗ ಅವನ ಅಂತ್ಯ ನೋಡಿ. ಈ ಥರದ ವ್ಯವಹಾರ ಮಾಡೋರಿಗೆಲ್ಲ ಒಂದು ಭಯ ಬಂದಿರುತ್ತೆ. ಕಾನೂನು ಕೈಗೆ ತೆಗೆದುಕೊಂಡು ತಪ್ಪು ಮಾಡಿರಬಹುದು, ಆದರೆ ಅದರಿಂದ ಒಳ್ಳೆಯದೇ ಆಗಿದೆ. ನಾನು ಧೃತಿ ಯಾವುದೇ ಶಿಕ್ಷೆ ಕೊಟ್ಟರೂ ಖುಷಿಯಿಂದ ಸ್ವೀಕಾರ ಮಾಡುತ್ತೇವೆ ಎಂದವ ಅವರಿಗೆ ಕೈ ಮುಗಿದ. My lord, ಚಂದವಾಗಿ ಬದುಕುವ ಎಷ್ಟೋ ವಿದ್ಯಾರ್ಥಿಗಳಿಗೆ ಡ್ರಗ್ ರುಚಿ ತೋರಿಸಿ ಅವರ ವ್ಯವಸಾಯಗಳನ್ನ ಮಾಡಿ ಅದರಿಂದ ಹಣ ಗಳಿಸಿದ ಆ ನೀಚನಿಂದ ಎಷ್ಟೋ ಜನರ ಬದುಕೇ ಹಾಳಾಗಿದೆ. ಅವನಿಂದ ಎಷ್ಟೋ ವಿದ್ಯಾರ್ಥಿಗಳು ಹಣಕ್ಕಾಗಿ ಕಳ್ಳತನ ಮಾಡಿದ್ದಾರೆ. ಅದು ಸಿಗದೇ ಹೋದಾಗ ಮಾನಸಿಕ ಅಸ್ತಿತ್ವ ಕಳೆದುಕೊಂಡಿದ್ದಾರೆ. ಅವರನ್ನು ಇಂಥ ದಾರಿಗೆ ತಂದವರಿಗೆ ಕೈ ಜೋಡಿಸಿದ ಮುಖ್ಯಮಂತ್ರಿಗಳಂಥ ಎಷ್ಟೋ ಭ್ರಷ್ಟ ಅಧಿಕಾರಿಗಳು ಇನ್ನೂ ನಮ್ಮ ನಡುವೆ ಇದ್ದಾರೆ. ಅವರೆಲ್ಲರಿಗೂ ಇವರಿಬ್ಬರು ಒಂದು ಪಾಠ ಕಲಿಸಿದ್ದಾರೆ. ಪೊಲೀಸಾಗಿ ರಜತ್ ನಿಗೂಢವಾಗಿ ಕಾರ್ಯಾಚರಣೆ ಮಾಡಿದ್ದಾನೆ. ಜೊತೆಗೆ ಅವನ ಹೆಂಡತಿಯು ಸೇರಿದ್ದಾಳೆ. ಇದರಿಂದ ಸಮಾಜಕ್ಕೆ ಒಳ್ಳೆಯದೇ ಆಗಿದೆ. ದಯವಿಟ್ಟು ಅದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಇವರಿಬ್ಬರನ್ನ ನಿರಪರಾಧಿಗಳು ಅಂತ ಬಿಡುಗಡೆ ಮಾಡಬೇಕಾಗಿ ಕೋರಿಕೊಳ್ಳುವೆ your honour ಎಂದು ಆದೇಶ್ ತನ್ನ ವಾದ ಮಂಡಿಸಿದ. ಪ್ರತಿವಾದಿ ಲಾಯರ್ ಯಾರೂ ಇರಲಿಲ್ಲ. ವಾದ ಪ್ರತಿವಾದಗಳ ಪರಿಶೀಲಿಸಿದ ನಂತರ ರಜತ್ ಧೃತಿ ಎಂಬ ಇಬ್ಬರು ತಮ್ಮ ಪ್ರಾಣಕ್ಕೆ ಒತ್ತೆ ಇಟ್ಟು ಇಂತಹ ಕೆಟ್ಟವರನ್ನು ಹಿಡಿದು ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಆದರೆ ಅವರನ್ನು ಕೊಂದು ಕಾನೂನಿಗೆ ಕೈ ತೆಗೆದುಕೊಂಡಿದ್ದು ತಪ್ಪು. ಮುಂದೆ ಇದರಿಂದ ಮತ್ತೆ ಯಾರೂ ಪ್ರಚೋದನೆಗೆ ಒಳಗಾಗಬಾರದು ಎಂಬ ಉದ್ದೇಶದಿಂದ ಇಬ್ಬರಿಗೂ ಒಂದು ವಾರಗಳ ಸಾಧಾರಣ ಶಿಕ್ಷೆಯನ್ನು ನ್ಯಾಯಾಲಯ ವಿಧಿಸಿದೆ. ಜೊತೆಗೆ ಈ ದಂಧೆಯ ಎಲ್ಲ ಮೂಲಗಳ ಹುಡುಕಿ ಅದನ್ನು ಬೇರು ಸಮೇತ ಕಿತ್ತು ಹಾಕಿದ ಧೈರ್ಯವಂತಿ ಅಧಿಕಾರಿ ರಜತ್ ಮತ್ತು ಅವನ ಈ ಕಾರ್ಯಕ್ಕೆ ಕೈ ಜೋಡಿಸಿದ ಧೃತಿಗೂ ಅವರ ಬಿಡುಗಡೆಯ ನಂತರ ಸರ್ಕಾರಿ ಗೌರವಗಳನ್ನು ನೀಡಲಾಗುವುದು ಮತ್ತು ರಜತ್ಗೆ ಕಮಿಷನರ್ ಪೋಸ್ಟ್ಗೆ ಪ್ರಮೋಷನ್ ನೀಡಲಾಗಿದೆ ಮತ್ತು ಈ ದಂಧೆಯಲ್ಲಿ ಸಿಕ್ಕಿಬಿದ್ದವರಿಗೆ ಮತ್ತು ದೇವಕಿಯವರಿಗೆ ಜೀವಾವಧಿ ಶಿಕ್ಷೆ ನೀಡಲಾಗಿದೆ. Now the court is adjourned ಎಂದು ಆದೇಶ ಇತ್ತರು ನ್ಯಾಯಾಧೀಶರು. ಹೊರಗೆ ಎಲ್ಲರೂ ಕೂಗು ಹಾಕುತ್ತಿದ್ದರು ಅವರಿಬ್ಬರನ್ನ ಬಿಡಲೆಂದು. ಆದರೆ ಕಾನೂನು ಎಲ್ಲರಿಗೂ ಒಂದೇ ಎಂದು ಒಪ್ಪಿದ ರಜತ್ ಧೃತಿ ಅವರನ್ನು ಸಮಾಧಾನಿಸಿ ಪೊಲೀಸ್ ಜೀಪ್ ಏರಿದರು. ಅಲ್ಲಿಂದ ಪ್ರತಿ ನ್ಯೂಸ್ ಚಾನೆಲ್ನಲ್ಲೂ ಅವರದ್ದೇ ಹೆಸರು. ಅವರ ಸಾಹಸ ಕೇಳಿದ ಗಿರಿಜಾ ಸಹ ಬಂದು ಕ್ಷಮೆ ಕೇಳಿದರೆ ವನಜಾಕ್ಷಿ ಕೂಡ ನೊಂದುಕೊಂಡರು. ಒಂದು ವಾರ ನೋಡು ನೋಡುತ್ತಿದ್ದಂತೆ ಕಳೆದೇ ಹೋಯಿತು. ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಹೊರಬಂದರು ರಜತ್ ಧೃತಿ. ಅವರನ್ನು ಸ್ವಾಗತಿಸಲು ಇಡೀ ತಾವರೆಕೆರೆ ಜನ, ಅವಳ ಸ್ನೇಹಿತರು, ಜಾನಕಿರಾಮ್ ಕುಟುಂಬ ಬಂದಿದ್ದರು. ಇಂದಿನಿಂದ ಅವರ ಹೊಸ ಜೀವನ ಪ್ರಾರಂಭ ಆಗಿತ್ತು. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು.